ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದಂಥ ಬಸವಾದಿ ಪ್ರಮಥರನ್ನು, ಜಂಗಮ ಜ್ಯೋತಿ ಮುರುಗೇಂದ್ರ ಮಹಾಶಿವಯೋಗಿಗಳನ್ನು, ದಾನಮ್ಮ ದೇವಿಯನ್ನು ಸ್ಮರಣೆ ಮಾಡಿಕೊಳ್ತಾ ಇವತ್ತು ಕಟಗೇರಿ ಗ್ರಾಮದಲ್ಲಿ ದಾನಮ್ಮ ದೇವಿಯ ಪಾದಯಾತ್ರೆಯ ಎಲ್ಲ ಯುವಕರು ಪ್ರತಿ ವರ್ಷದ ಪದ್ಧತಿಯಂತೆ ಎಲ್ಲ ಮುತ್ತೈದೆಯರ ಉಡಿ ತುಂಬುವಂಥ ಒಂದು ಶ್ರೇಷ್ಠವಾದ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಪ್ರತಿ ವರ್ಷ ನೆರವೇರಿಸ್ತಾ ಇದ್ದಾರೆ. ಈ ಹದಿಮೂರನೆಯ ಒಂದು ಉಡಿ ತುಂಬುವಂಥ ಕಾರ್ಯಕ್ರಮ ನಿರಂತರವಾಗಿ ಹದಿಮೂರು ವರ್ಷ ಪಾದಯಾತ್ರೆಯನ್ನು ಮಾಡಿ ಇವತ್ತು ಹದಿಮೂರನೇ ವರ್ಷದ ಒಂದು ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಭಾಳ ಭವ್ಯವಾಗಿ ಮತ್ತು ಭಕ್ತಿ ಶ್ರದ್ಧೆಯಿಂದ ಎಲ್ಲ ಯುವಕರು, ಕಟಗೇರಿ ಗ್ರಾಮದ ಎಲ್ಲ ತಾಯಂದಿರು, ಮುತ್ತೈದೆಯರು ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಹಾಗೆ ಬೆಳೀತಾ ಬೆಳೀತಾ ಹಾಗೆ ಒಂದು ಹೆಮ್ಮರವಾಗಿ ಬೆಳೆಯೋದ್ರ ಜೊತೆಗೆ ಕಟಗೇರಿ ಗ್ರಾಮದ ಎಲ್ಲ ಒಂದು ಭಕ್ತರ ಕೀರ್ತಿಗೆ ನೀವೆಲ್ಲರೂ ಪಾತ್ರರಾಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ಭಕ್ತಿ, ಜ್ಞಾನ, ಅದರ ಜೊತೆಗೆ ವೈರಾಗ್ಯದ ಮಾತುಗಳನ್ನು ಹೇಳಿಸ್ತಾ ತಾಯಿಯ ಒಂದು ಉಡಿ ತುಂಬುವಂಥ ಕಾರ್ಯಕ್ರಮದಲ್ಲಿ ಎಲ್ಲ ತಾಯಂದಿರು ಭಾಳ ಭಕ್ತಿ, ಶ್ರದ್ಧೆ, ವಿಶ್ವಾಸದಿಂದ ಇಲ್ಲಿ ನಡ್ಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ತಾಯಂದಿರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಈ ಊರಿನ ಕೀರ್ತಿಯನ್ನು ಮತ್ತು ತಾಯಿ ದಾನಮ್ಮ ದೇವಿಯ ಒಂದು ಕೀರ್ತಿಯನ್ನು ಬೆಳೆಸ್ತಾ, ಅದರ ಜೊತೆಗೆ ನೀವೆಲ್ಲರೂ ಆ ದಾನಮ್ಮ ತಾಯಿಯ ಒಂದು ಭಕ್ತಿಯ ಮಾರ್ಗದರ್ಶನದಲ್ಲಿ ಎಲ್ಲ ತಾಯಂದಿರು ತಮ್ಮ ಒಂದು ಕಾರ್ಯವನ್ನು ಮಾಡಬೇಕು. ಸಂಸಾರವೆಂಬುವಂಥ ಈ ಒಂದು ಪವಿತ್ರವಾದ ಬಂಡಿಗೆ ನೀವೆಲ್ಲರೂ ಮಾರ್ಗದರ್ಶಕರಾಗಿ ಆ ಸಂಸಾರದ ಬಂಡಿಯನ್ನು ತಾಯಂದಿರು ಸುಗಮವಾಗಿ ಎಳ್ಕೊಂಡು ಹೋಗಿ ಆ ದಾನಮ್ಮ ತಾಯಿಯಂತೆ ಕೀರ್ತಿವಂತರಾಗಬೇಕು. ನೀವೆಲ್ಲ ಒಳ್ಳೆಯ ಆಚಾರ ವಿಚಾರಗಳನ್ನು ಮಾಡಿಕೊಂಡು ಲಿಂಗವಂತರಾಗಿ ಶ್ರದ್ಧಾಭಕ್ತಿಯಿಂದ ನಿಮ್ಮ ಕಾರ್ಯವನ್ನು ನೀವು ನಡೆಸಬೇಕು ಅಂತ ನಾವು ಎಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಅದಕ್ಕಾಗಿ ಎಲ್ಲ ಯುವಕರು ತಮ್ಮ ಭಕ್ತಿ, ಶ್ರದ್ಧೆ, ವಿಶ್ವಾಸದಿಂದ ಈ ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ನೀವೆಲ್ಲರೂ ಸೇವಾ ಮನೋಭಾವದಿಂದ ಎಲ್ಲ ತಾಯಂದಿರ ಈ ಕಾರ್ಯಕ್ಕೆ ಕೈ ಜೋಡಿಸಬೇಕು ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.
ಬಸವಲಿಂಗ ಬಸವಾದಿ ಪ್ರಮಥನ ಸ್ಮರಿಸುತ್ತಾ ಪ್ರತಿ ವರ್ಷದ ಮಾರ್ಗ ಮಾಸದಲ್ಲಿ ದಾನಮ್ಮದೇವಿಯ ಪಾದಯಾತ್ರಾ ನಿಮಿತ್ತವಾಗಿ ಉಡಿ ತುಂಬ ಕಾರ್ಯಕ್ರಮದಲ್ಲಿ ದಿವ್ಯ ಸಾಯನ ಪರಮ ಪೂಜ್ಯ ಇಂಗಳಗಾವಿ ಅಪ್ಪಗಳಿಗೆ ಪಾದಕ್ಕೆ ವಂದಿಸಿ, ವೇದಿಕೆ ಮೇಲೆ ಸಿರಂತ ನಮ್ಮ ಈ ಊರಿನ ಹಿರಿಯರು ಅವರಿಗೆ ವಂದಿಸಿ, ಅಥಣಿದಿಂದ ಬಂದಂತ ನಮ್ಮ ಚಂದು ಅಣ್ಣ ಯಲಟಿ ಅವರು ವಂದಿಸಿ, ನಮ್ಮ ಪತ್ರಕರ್ತ ಗಾಂಧಿ ಸರ್ ಅವರೇ, ಎಲ್ಲ ಈ ದಾನ ಕಮಿಟಿಯರು ಹಾಗೂ ಶ್ರಾವಣ ಮಾಸದ ಕಮಿಟಿಯವರಿಗೆ ಹಾಗೂ ಈ ಶಾಲೆಯ ಮುದ್ದು ಮಕ್ಕಳಿಗೆ ಎಲ್ಲ ಈ ನನ್ನ ತಾಯಿ ತಂದೆಯರಿಗೆ ನಿಮ್ಮೆಲ್ಲರ ಭಕ್ತರಿಗೆ ಶರಣು ಶರಣಾರ್ಥಿಗಳು. ಏ ತಂಗಳ ಗಪ್ರ ಮಾತಾಡ್ಬೇಡ, ಶಾಲ್ಯಾಗ ಗದ್ದಾಡಿಸ್ತೀರಿ, ಇಲ್ಲಿ ಗದ್ದಾಡಿಸ್ತೀರಿ.
ದಯಮಾಡಿ ಅಲ್ಲಿ ಶಾಂತತೆಯನ್ನ ಕಾಪಾಡ್ಕೊಳ್ಬೇಕು ಮಕ್ಕಳು. ದಯಮಾಡಿ ಸ್ವಲ್ಪ ಅಲ್ಲಿ ವ್ಯವಸ್ಥೆಯನ್ನ ಮಾಡಬೇಕು.
ನಮ್ಮ ಕಟ್ಟಿಗೆ ಊರ ಒಂದು ಇತಿಹಾಸದಲ್ಲೇ ಉಪ್ಪು ಹುಟ್ಟಿತು ನೀರಿನಲ್ಲಿ, ಆನಿಕಲ್ಲು ಹುಟ್ಟಿತು ನೀರಿನಲ್ಲಿ, ಮುತ್ತು ಹುಟ್ಟಿತು ನೀರಿನಲ್ಲಿ, ಉಪ್ಪು ಕರಗಿತು ನೀರಿನಲ್ಲಿ, ಆನಿಕಲ್ಲು ಕರಗಿತು ನೀರಿನಲ್ಲಿ, ಆದ್ರ ಮುತ್ತು ಮಾತ್ರ ಕರಗಲ್ಲ. ನಮ್ಮ ಕಟ್ಟಿಗೆ ಊರಾಗ ಯಾವಾಗಲೂ ದಾಸೋಹ ಮಾತ್ರ ಮುತ್ತಿನ ಗಟ್ಟಿಗಿರುತ್ತಂತ ಅತೀತ ಕಟ್ಟಿಗೆ ಊರ. ಹನ್ನೆರಡು ತಿಂಗಳು ದಾಸೋಹ ಇರ್ತೈತಿ ನಾ ಹಸು. ಯಾಕಂದ್ರೆ ಕೆಲವೊಂದ್ ಕಡೆ ಅವೆಲ್ಲ ಮತ್ತೇನಕ್ಕ ಮತ್ತೆ ಬಂದ್ ಮಾಡ್ತಾರ, ಮತ್ತೆ ಚಲೋತ್ರ. ಆದ್ರೆ ಹನ್ನೆರಡು ತಿಂಗಳು ಎಲ್ಲೇ ಇದ್ರೆ ನಮ್ಮ ಅಥಣಿ ತಾಲೂಕಿನ ಹಳ್ಳಿಯೊಳಗಿದ್ರ ಅದ್ರ ಕಟ್ಟಿಗೆ ಊರಾಗ ದಾಸೋಹ ದಾಸೋಹ ಅಂತೇಳಿ ಇವತ್ತಿನ ದಿವಸ ಬಸವಾದಿ ಪ್ರಮಥರು ಅಥಣಿ ಶ್ರೀಗಳು ಆ ದಾನಂದಿ ಮತ್ತು ಕಟ್ಟಿಗೆ ಲಕ್ಕವ ಸದಾ ಆಶೀರ್ವಾದ ನಿಮ್ಮೆಲ್ಲರಿಗೂ ಒಂದೆರಡು ಆಶೀರ್ವಾದ ಹೇಳಿ ನಿಮ್ಮೆಲ್ಲರಿಗೂ ಭಕ್ತಿ ಶರಣ ಶರಣ ಸಲ್ಲಿಸಿ ಇನ್ನು ಪೂಜ್ಯರು ಮಾತಾಡ್ತಾರೆ. ಯಾಕಂದ್ರೆ ನಾನು ಬೇರೆ ಕಡೆ ಹೋಗುವಂದ್ರೆ ಹಾ ನಿಮ್ಮೆಲ್ಲರಿಗೆ ಶರಣ ಶರಣ ಪೂಜ್ಯರ ಪಾದ.
ಲೇಟ್ ಮಾಡಬೇಡ್ರಿ. ನಿಮ್ಮ ಕಾರ್ಯಕರ್ತರಿಗೆ ಅವ್ರು ನಿನ್ನೆಯಿಂದ ಹದಿನೈದು ದಿವಸದಿಂದ ಪ್ರಯತ್ನ ಮಾಡಿ ಎಲ್ಲ ಕಾರ್ಯಕ್ರಮನ ಯಶಸ್ವಿ ಆಗುವಂತೆ ಎಲ್ಲ ಹಿರಿಯರನ್ನ, ನಿಮ್ಮನ್ನ, ಮಕ್ಕಳನ್ನ, ಎಲ್ಲ ಸಂಘಟನೆ.